ಖಂಡಿತ, ಹಳೆಯ ದಾಖಲೆಗಳನ್ನ ಪರಿಶೀಲಿಸುವುದು ಮುಖ್ಯ.
ಆದರೆ ಹೊಸ ತಂತ್ರಾಂಶದಿಂದ ನಾವು ವೇಗವಾಗಿ ಮುನ್ನಡೆಯಬಹುದು.
ಎಲ್ರಿಗೂ ನಮಸ್ಕಾರ, ಸ್ವಾಗತ. ಇತ್ತೀಚೆಗೆ ಒಂದು ವಿಷಯ ಎಲ್ಲರ ತಲೆ ಕೆಡಿಸ್ತಾ ಇದೆ ಅಲ್ವಾ? ಅದೇ AI, ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ನೀವು ನ್ಯೂಸ್ ಚಾನೆಲ್ ಹಾಕಿ, ವಾಟ್ಸ್ಆಪ್ ಓಪನ್ ಮಾಡಿ, ಎಲ್ಲಿ ನೋಡಿದ್ರೂ ಇದರದ್ದೇ ಹಾವಳಿ. ಹಾಗಾದ್ರೆ ಇದರಲ್ಲಿರೋ ನಿಜವಾದ ಕತೆ ಏನು? ಹೆದರಬೇಡಿ, ಬನ್ನಿ ಈ ವಿಷಯದ ಸರಿಯಾದ ದಾರಿ ಯಾವುದು ಅಂತ ಹುಡ್ಕೋಣ. ನೋಡಿ, ನಮ್ಮೆಲ್ಲರ ತಲೆಯಲ್ಲಿ ಬರುವ ಮೊದಲನೇ ಪ್ರಶ್ನೆನೇ ಇದು. ಅಪ್ಪ, ನಾನಿಷ್ಟು ಕಷ್ಟಪಟ್ಟು ಡಿಗ್ರಿ ಮಾಡಿ ಎಜುಕೇಷನ್ ಲೋನ್ ತೀರಿಸೋ ಹೊತ್ತಿಗೆ ಈ AI ಬಂದು ನಮ್ಮ ಕೆಲ್ಸಕ್ಕೆ ಕುತ್ತು ತರ್ತಾ? ಈ ಭಯ ಅನ್ನೋದು ತುಂಬಾನೇ ಸಹಜ ಮತ್ತು ಇವತ್ತು ಇದಕ್ಕೆ ಉತ್ತರ ಸಿಗುತ್ತಾ ಅಂತ ನೋಡೋಣ. ಗೂಗಲ್ನಲ್ಲಿ Layoffs, ಅಮೆಜಾನ್ನಲ್ಲಿ ಜಾಬ್ ಕಟ್ಸ್, ChatGPT ಬಂತು, ಇನ್ಮೇಲೆ ಕೋಡಿಂಗ್ ಕೆಲ್ಸನೇ ಇರಲ್ಲ. ಈ ಥರದ ನ್ಯೂಸ್ಗಳನ್ನ ಕೇಳಿ ಕೇಳಿ ಎಲ್ಲರಿಗೂ ಒಂದು ರೀತಿ ಆತಂಕ ಶುರುವಾಗಿದೆ ಅಲ್ವಾ? ಖಂಡಿತ ಆಗಿರುತ್ತೆ. ಯಾಕಂದ್ರೆ ಪ್ರತಿದಿನ ನಾವು ಈ ಥರದ ನೆಗೆಟಿವ್ ನ್ಯೂಸ್ಗಳನ್ನೇ ನೋಡ್ತಾ ಇದೀವಿ. ಓಕೆ, ಸ್ವಲ್ಪ ರಿಲ್ಯಾಕ್ಸ್ ಆಗಿ ಮೊದಲು ಈ ಟೆನ್ಷನ್ಗೆ ಕಾರಣ ಏನು ಅಂತ ಅರ್ಥ ಮಾಡ್ಕೊಂಡು ಅದಕ್ಕೆ ಒಂದು ಪರಿಹಾರ ಹುಡ್ಕೋಣ. ನಮ್ಮ ದಾರಿ ಚಾನೆಲ್ನ ಮುಖ್ಯ ಉದ್ದೇಶವೇ ಇದು, ಹೆದರಿಸೋದಲ್ಲ, ದಾರಿ ತೋರ್ಸೋದು. ನೋಡಿ, ಈ ಭಯ ಅನ್ನೋದು ನಿಜಕ್ಕೂ ಜೆನ್ಯುವಿನ್. ನನ್ನ ಕೆಲಸ ರಿಸ್ಕ್ನಲ್ಲಿದೆಯಾ ಅಂತ ಯೋಚನೆ ಮಾಡೋದ್ರಲ್ಲಿ ತಪ್ಪೇನೂ ಇಲ್ಲ. ಟೆಕ್ನಾಲಜಿ ಇಷ್ಟು ವೇಗವಾಗಿ ಬದಲಾಗ್ತಿರುವಾಗ ಈ ಪ್ರಶ್ನೆ ಕೇಳೋದು 100ಕ್ಕೆ 100% ಸರಿ. ಆದ್ರೆ ಈ ಭಯಕ್ಕೆ ನಮ್ಮ ಪ್ರತಿಕ್ರಿಯೆ ಹೇಗಿರ್ಬೇಕು? ನಾವು ಭವಿಷ್ಯದಿಂದ ತಪ್ಪಿಸ್ಕೊಂಡು ಎಲ್ಲಾದ್ರೂ ಬಚ್ಚಿಟ್ಕೊಳ್ಳೋಕೆ ಪ್ರಯತ್ನ ಮಾಡಿದ್ರೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೈಕಾಲಜಿ ಪ್ರಕಾರ ನಮ್ಮಲ್ಲಿ ತುಂಬಾ ಜನ ಆಸ್ಟ್ರಿಚ್ ಎಫೆಕ್ಟ್ ಅನ್ನೋದಕ್ಕೆ ಬಲಿಯಾಗ್ತಾರೆ. ಆಸ್ಟ್ರಿಚ್ ಅಂದ್ರೆ ಉಷ್ಟ್ರಪಕ್ಷಿ. ಅದಕ್ಕೆ ಏನಾದ್ರೂ ಭಯ ಆದಾಗ ಅದು ತನ್ನ ತಲೆಯನ್ನ ಮರಳಲ್ಲಿ ಮುಚ್ಕೊಂಡು ನನಗೆ ಯಾರೂ ಕಾಣ್ತಾ ಇಲ್ಲ, ಸೊ ಪ್ರಾಬ್ಲಮ್ ಸಾಲ್ವ್ ಆಯ್ತು ಅಂತ ಅನ್ಕೊಳ್ತಂತೆ. ನಾವ್ ಹಾಗೆ ಅಲ್ವಾ? ಅಯ್ಯೋ, AI ಎಲ್ಲ ನಮ್ಮ ಫೀಲ್ಡ್ಗೆ ಬರಲ್ಲ, ನನ್ನ ಜಾಬ್ ಸೂಪರ್ ಸೇಫ್ ಅಂತ ಅಂದುಕೊಂಡು ನಾವು ಅಪ್ಡೇಟ್ ಆಗದೆ ಇದ್ರೆ ಅದು ಕೂಡ ಆ ಆಸ್ಟ್ರಿಚ್ ತರಾನೇ ಆಯ್ತು. ಸರಿ, ಒಂದ್ಸಲ ಫ್ಲಾಶ್ ಬ್ಯಾಕ್ಗೆ ಹೋಗ್ಬರೋಣ. 90ರ ದಶಕದಲ್ಲಿ ಕಂಪ್ಯೂಟರ್ ಭಾರತಕ್ಕೆ ಬಂದಾಗ ಬ್ಯಾಂಕ್ ಉದ್ಯೋಗಿಗಳು ದೊಡ್ಡ ಸ್ಟ್ರೈಕ್ ಮಾಡಿದ್ರು, ಕಂಪ್ಯೂಟರ್ ಬಂದ್ರೆ ನಮ್ಮ ಕೆಲಸ ಹೋಗುತ್ತೆ ಅಂತ. ಆದ್ರೆ ಕೊನೆಗೇನಾಯ್ತು? ಯಾರು ಕಂಪ್ಯೂಟರ್ ಕಲಿತ್ರೋ ಅವರು ಪ್ರಮೋಷನ್ ತಗೊಂಡು ಮುಂದೆ ಹೋದ್ರು. ಯಾರು ಅದಕ್ಕೆ ನೋ ಅಂದ್ರು ಅವರು ಅಲ್ಲೇ ಉಳಿದ್ರು. ನೋಡಿ, ಬದಲಾವಣೆಗೆ ಹೊಂದಿಕೊಳ್ಳೋದೇ ಬೆಳವಣಿಗೆಗೆ ಇರೋ ಒಂದೇ ದಾರಿ. ಹಾಗಾದ್ರೆ ಇಲ್ಲಿ ಒಂದು Golden Rule ಇದೆ, ಚೆನ್ನಾಗ್ ನೆನ್ಪಿಟ್ಕೊಳ್ಳಿ. AI ನಿಮ್ಮ ಕೆಲಸವನ್ನು ಕದಿಯುವುದಿಲ್ಲ, ಆದರೆ AI ಬಳಸುವ ವ್ಯಕ್ತಿ ಖಂಡಿತವಾಗಿಯೂ ನಿಮ್ಮ ಕೆಲಸವನ್ನು ಕಸಿದುಕೊಳ್ಳುತ್ತಾನೆ. ಇದು ಇವತ್ತಿನ ಅತಿ ಮುಖ್ಯವಾದ ಪಾಯಿಂಟ್. ಹಾಗಾದ್ರೆ ನಾವು ಅಪ್ಡೇಟ್ ಆಗೋದು ಹೇಗೆ? ಏನಾದ್ರೂ ಕೋಡಿಂಗ್ ಕಲಿಬೇಕಾ? ಖಂಡಿತ ಇಲ್ಲ. ಸ್ಮಾರ್ಟ್ ಆಗಿ ಈ ಟೂಲ್ಸ್ಗಳನ್ನ ಬಳಸೋ ಬುದ್ಧಿ ಇದ್ರೆ ಸಾಕು. ಈಗ ಈ ಟೂಲ್ಸ್ಗಳನ್ನ ಹೇಗೆಲ್ಲ ಬಳಸಬಹುದು ಅಂತ ನೋಡೋಣ.
ನಾವು ಮುಖ್ಯವಾಗಿ ಎರಡು ಸ್ಕಿಲ್ಸ್ ಮೇಲೆ ಫೋಕಸ್ ಮಾಡಬೇಕು. ಒಂದು, ಕಮ್ಯುನಿಕೇಶನ್ಗೆ AI ಬಳಸೋದು. ಇನ್ನೊಂದು, ನಮ್ಮ ಪ್ರೊಡಕ್ಟಿವಿಟಿಯನ್ನ, ಅಂದ್ರೆ ನಮ್ಮ ಕೆಲ್ಸದ ವೇಗವನ್ನ ಜಾಸ್ತಿ ಮಾಡ್ಕೊಳ್ಳೋಕೆ AI ಬಳಸೋದು. ತುಂಬಾ ಜನರಿಗೆ ಒಂದು ಕಾಂಪ್ಲೆಕ್ಸ್ ಇರುತ್ತೆ. ಕೆಲ್ಸ ಚೆನ್ನಾಗ್ ಬರುತ್ತೆ, ಆದ್ರೆ ಇಂಗ್ಲಿಷ್ನಲ್ಲಿ ಒಂದು ಪ್ರೊಫೆಷನಲ್ ಇಮೇಲ್ ಬರೆಯೋಕೆ ಕಷ್ಟ ಆಗುತ್ತೆ. ಈಗ ಚಿಂತೆ ಬೇಡ. ChatGPT open ಮಾಡಿ, ಬೆಂಗಳೂರು ಆಫೀಸ್ನಲ್ಲಿರೋ ನನ್ನ ಮ್ಯಾನೇಜರ್ಗೆ ಫ್ಯಾಮಿಲಿ ಫಂಕ್ಷನ್ ಇದೆ ಅಂತ ರಜೆ ಕೇಳಿ ಒಂದು ಪ್ರೊಫೆಷನಲ್ ಇಮೇಲ್ ಡ್ರಾಫ್ಟ್ ಮಾಡು ಅಂತ ಕೇಳಿದ್ರೆ ಮುಂದಿನ ಸೆಕೆಂಡ್ಗೆ ಒಂದು ಸೂಪರ್ ಇಮೇಲ್ ರೆಡಿ. ಇದು ಚೀಟಿಂಗ್ ಅಲ್ಲ, ಇದು ಸ್ಮಾರ್ಟ್ ವರ್ಕ್. ಎರಡನೇ ವಿಷಯ ಪ್ರೆಸೆಂಟೇಷನ್. ಒಂದು PPT ಮಾಡೋಕೆ ನಾವು ಗಂಟೆಗಟ್ಲೆ ಟೈಮ್ ವೇಸ್ಟ್ ಮಾಡ್ತೀವಿ. ಅದರ ಬದಲು Gamma ಅಥವಾ ಕ್ಯಾನ್ವಾ AI ಬಳಸಿ ಸುಮ್ನೆ ಟಾಪಿಕ್ ಕೊಟ್ರೆ ಸಾಕು, ಇಮೇಜ್, ಟೆಕ್ಸ್ಟ್, ಲೇಔಟ್ ಎಲ್ಲವನ್ನೂ ಅದೇ ರೆಡಿ ಮಾಡ್ಕೊಡುತ್ತೆ. ಉಳಿದ ಸಮಯದಲ್ಲಿ ನಾವು ಬೇರೆ ಸ್ಕಿಲ್ಸ್ ಕಲಿಬಹುದು. ಇಲ್ಲಿ ನೆನಪಿಡ್ಬೇಕಾದ ಮುಖ್ಯ ವಿಷಯ ಏನಂದ್ರೆ, ನಾವು ಕೋಡರ್ ಆಗ್ಬೇಕು ಅಂತಿಲ್ಲ, ಟೆಕ್ ಎಕ್ಸ್ಪರ್ಟ್ ಆಗ್ಬೇಕು ಅಂತಾನೂ ಇಲ್ಲ. ಈ ಟೂಲ್ಸ್ಗಳನ್ನ ನಮಗ್ ಬೇಕಾದ ಹಾಗೆ ಸ್ಮಾರ್ಟ್ ಆಗಿ ಬಳಸುವ ಒಬ್ಬ ಸ್ಮಾರ್ಟ್ ಯೂಸರ್ ಆದ್ರೆ ಸಾಕು. ನೋಡಿ, ಒಂದು ಕಡೆ ಅವಕಾಶಗಳು ಜಾಸ್ತಿಯಾದಂತೆ ಇನ್ನೊಂದು ಕಡೆ ಅಪಾಯಗಳು ಕೂಡ ಜಾಸ್ತಿ ಆಗುತ್ತೆ. ಈಗ ಒಂದು ತುಂಬಾನೇ ಇಂಪಾರ್ಟೆಂಟ್ ವಾರ್ನಿಂಗ್ ಬಗ್ಗೆ ಮಾತಾಡೋಣ. ಈ AI ಟ್ರೆಂಡನ್ನೇ ಬಳಸ್ಕೊಂಡು ಸ್ಕ್ಯಾಮರ್ಗಳು ಹೊಸ ಹೊಸ ಐಡಿಯಾಗಳನ್ನ ಹುಡುಕಿದ್ದಾರೆ. ಅವರು ಫೇಕ್ ಜಾಬ್ ಆಫರ್ ಕೊಟ್ಟು ಜನರನ್ನು ಮೋಸ ಮಾಡ್ತಾ ಇದ್ದಾರೆ. ವಾಟ್ಸಾಪ್ ಅಥವಾ ಟೆಲಿಗ್ರಾಮ್ನಲ್ಲಿ AI job, work from home, ದಿನಕ್ಕೆ 5,000 ಸಂಬಳ ಅಂತ ಮೆಸೇಜ್ ಬಂದ್ರೆ ಹುಷಾರ್, ಕ್ಲಿಕ್ ಮಾಡಬೇಡಿ. ನೆನಪಿಡಿ, ಯಾವುದೇ ನಿಜವಾದ ಕಂಪನಿ ಕೆಲ್ಸ ಕೊಡೋಕೆ ಮುಂಚೆ ರಿಜಿಸ್ಟ್ರೇಷನ್ ಫೀ ಅಂತ ದುಡ್ಡು ಕೇಳಲ್ಲ. ನೋಡುವಾಗ ಸ್ಮಾರ್ಟ್ ಆಗಿರಿ, ವಿಕ್ಟಿಮ್ ಆಗ್ಬೇಡಿ. ಹಾಗಾದರೆ ಭಯದಿಂದ ಆಕ್ಷನ್ ತಗೊಳ್ಳೋವರೆಗಿನ ಈ ಜರ್ನಿಯಲ್ಲಿ ನಮ್ಮ ಮುಂದಿನ ದಾರಿ ಯಾವುದು? ನಾವು ಯಾವ ದಾರಿಯನ್ನ ಆಯ್ಕೆ ಮಾಡ್ಕೊಳ್ಬೇಕು? ಸ್ನೇಹಿತರೆ, ಬದಲಾವಣೆ ಅನ್ನೋದು ಒಂದು ಕನ್ನಡಿ ಇದ್ದಾಗೆ. ಅದರ ಮುಂದೆ ನಿಂತು ನಾವು ಹೆದರಬಾರದು, ಅದಕ್ಕೆ ತಕ್ಕಂತೆ ನಮ್ಮನ್ನ ನಾವೇ ಹೊಂದಿಸ್ಕೊಳ್ಬೇಕು. 2026ರಲ್ಲಿ AI ನಮ್ಮನ್ನು ರೀಪ್ಲೇಸ್ ಮಾಡಲ್ಲ, ಅದು ನಮ್ಮನ್ನು ಅಪ್ಗ್ರೇಡ್ ಮಾಡುತ್ತೆ. ಈ ಒಂದು ಲೈನ್ನ ಯಾವಾಗ್ಲೂ ನೆನ್ಪಿಟ್ಕೊಳ್ಳಿ. ಭವಿಷ್ಯ ಯಾರು ನಿರಂತರವಾಗಿ ಕಲಿತಿರ್ತಾರೋ ಅವರ ಕೈಯಲ್ಲಿರುತ್ತೆ. ಯಾವಾಗ ನಾವು ಕಲಿಯೋದನ್ನ ನಿಲ್ಲಿಸ್ತೀವೋ ನಾವು ಅಲ್ಲೇ ಹಿಂದೆ ಉಳಿತೀವಿ. ಅಷ್ಟೇ ಸಿಂಪಲ್. ಹಾಗಾದ್ರೆ ಇವತ್ತಿನಿಂದ ಒಂದು ಸಣ್ಣ ಹೆಜ್ಜೆ ಇಡಬಹುದಾ? ಯಾವುದಾದ್ರೂ ಒಂದು AI tool ಬಗ್ಗೆ ಇವತ್ತೇ ಕಲಿಯೋಕೆ ಶುರು ಮಾಡಿ. ನಮ್ಮ ಜೀವನಕ್ಕೆ ಸರಿಯಾದ ದಾರಿ ತೋರ್ಸೋ ಈ ಥರದ ಪ್ರಾಕ್ಟಿಕಲ್ ವಿಶ್ಲೇಷಣೆ ಬೇಕಿದ್ರೆ ನಮ್ಮ ದಾರಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಶ್ಲೇಷಣೆಯಲ್ಲಿ ಸಿಗೋಣ. Take care.